ನಂಜನಗೂಡಿನಲ್ಲಿ ಆಯೋಜಿಸಿದ್ದ ಶ್ರೀ ಸವಿತಾ ಮಹರ್ಷಿ ಜಯಂತಿ ಉದ್ಘಾಟಿಸಿ ಗ್ರೇಡ್ ಎರಡು ತಹಶೀಲ್ದಾರ್ ಮಹೇಶ್ ಕುಮಾರ್ ಪಾಟೀಲ್ ಮಾತನಾಡಿ, ಸವಿತಾ ಮಹರ್ಷಿ ಸಂಗೀತ ಹಾಗೂ ಆಯುರ್ವೇದದ ಬಗ್ಗೆ ಕೊಡುಗೆ ನೀಡಿದ್ದಾರೆ. ಯಾವ ವೃತ್ತಿಯೂ ಕೀಳು ಮೇಲು ಎಂಬ ಭೇದ ಇಲ್ಲ. ವೃತ್ತಿ ಎಂದರೆ ಅದು ಒಂದು ಕೆಲಸ ಅಷ್ಟೇ. ಕೆಲವು ಕಂಪನಿಗಳು ಬಂಡವಾಳ ಹಾಕಿ ಸಮಾಜದ ಜನರನ್ನು ದುಡಿಸಿಕೊಂಡು ಲಕ್ಷ ಲಕ್ಷ ಸಂಪಾದನೆ ಮಾಡುತ್ತಿದ್ದಾರೆ ಎಂದರು. ಇಂತಹ ಅವಕಾಶವನ್ನ ಸಮುದಾಯದವರೇ ಮಾಡಬೇಕು. ವೃತ್ತಿ ಬಾಂಧವರು ಮುಂದೆ ಬರಬೇಕು ಎಂದರೆ ಮೊದಲು ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು. ಜಯಂತಿಯ ಮಹತ್ವ ಎಂದರೆ ಅವರ ತತ್ವ ಮತ್ತು ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದರು.
ಆ, ಈ ಒಂದು ಇನ್ನೊಂದು ವಿಷಯ ಹೇಳಿದ್ರು, ಈ ವೃತ್ತಿ ಅಂದ್ರೆ ಕೆಳಮಟ್ಟದಲ್ಲ ತಳಮಟ್ಟದು ಅಂತ. ಯಾಕಂದ್ರೆ ಯಾವ ವೃತ್ತಿನೂ ಬಸವಣ್ಣವ್ರು ಹೇಳ್ದಂಗೆ ಯಾವ ವೃತ್ತಿನೂ ಕೆಳದು ಕೀಳು ಮೇಳು ಅಂತ ಇಲ್ವೇ ಇಲ್ಲ. ವೃತ್ತಿ ಅಂದ್ರೆ ಅದೊಂದು ವೃತ್ತಿ, ಅದೊಂದು ಪ್ರೊಫೆಷನ್. ಪ್ರೊಫೆಷನ್ ಅಂದ್ರೆ ಅದ್ರಲ್ಲಿ ಒಂದು ಪರ್ಫೆಕ್ಷನ್ ಇರುತ್ತೆ. ಆ ವೃತ್ತಿ ಅವರಿಗೆ ಒಂದು ಮಾಡಕ್ಕೆ ಬರುತ್ತೆ, ಉಳಿದವ್ರಿಗೆ ಮಾಡಕ್ ಬರಲ್ಲ ಅನ್ನೋದಕ್ಕೇನೆ ಅದನ್ನ ವೃತ್ತಿ ಅಂತ. ಹಡಪದ ಅಪ್ಪಣ್ಣನವರು ಹೇಳ್ದಂಗೆನೆ ಯಾವುದು ಮೇಲಲ್ಲ ಕೀಳಲ್ಲ, ಎಲ್ಲರೂ ಅದನ್ನ ಪರ್ಫೆಕ್ಷನ್ ಆಗಿ ನೋಡ್ಬೇಕು. ಈಗ ಒಂದು ಒಳ್ಳೆಯ ಬೆಳವಣಿಗೆ ಅವ್ರು ಹೇಳ್ದಂಗೆ ಆ ಮೊದಲೆಲ್ಲ ತುಂಬಾ ಬಡವರಾಗಿರ್ತಿದ್ರು ಕ್ಷೌರಿಕ ಸಮಾಜದವರು. ಇವಾಗ ಮಾಡರ್ನೈಸೇಷನ್ ಇಂದ ಏನಾಗಿದೆ, ಬ್ಯೂಟಿ ಸಲೂನ್ಸ್, ಹೇರ್ ಸಲೂನ್ ಇಂದ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡುವಂತ ಒಂದು ಪ್ರೊಫೆಷನ್ ಆಗಿದೆ ಅದು. ಇದ್ರಲ್ಲಿ ನನ್ಗೊಂದು ಕಳಕಳಿಯ ವಿಷಯ, ಸಮಾಜದಲ್ಲಿ ಇಷ್ಟೊಂದು ಜನ ಸೇರಿದಿರ, ಒಂದ್ ಹೇಳೋದೇನಂದ್ರೆ ಇವಾಗ ನೀವು ನೋಡ್ಬೋದು ಹೇರ್ ಸಲೂನ್ಗಳನ್ನ ನೋಡ್ತೀವಿ. ಈಗ ನಾವು ನಾರ್ಮಲಿ ಹೇರ್ ಸಲೂನ್ಗೆಲ್ಲ ನಾನು ಹೋದಾಗ ಸುಮಾರು ಒಂದೂವರೆ ಸಾವಿರ ಎರಡ್ ಸಾವಿರ ರೂಪಾಯಿ ಅಷ್ಟು ಬಿಲ್ ಆಗುತ್ತೆ. ಆ, ಅಂದ್ರೆ ಹೋಗೋದು ಲ್ಯಾಕ್ಮಿ ಅಂತಿದೆ, ನ್ಯಾಚುರಲ್ಸ್ ಅಂತಿದೆ, ಗ್ರೀನ್ಸ್ ಅಂತಿದೆ, ಇವೆಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿ. ಅವರೆಲ್ಲ ಅವ್ರ ಬಂಡವಾಳ.
ಇನ್ನು ಈ ಕಾರ್ಯಕ್ರಮದಲ್ಲಿ ಮುಡಿಕಟ್ಟೆ ಸಂಘದ ಅಧ್ಯಕ್ಷ ವಿಷಕಂಠ, ಕಾರ್ಯದರ್ಶಿ ಶ್ರೀನಿವಾಸ, ಶೇಷಾಲಂಕಾರ ಸಂಘದ ಅಧ್ಯಕ್ಷ ಪುಟ್ಟರಾಜು, ಪುಟ್ಟಣ್ಣ, ಉಪಾಧ್ಯಕ್ಷ ಕೆಂಪರಾಜು, ಖಜಾಂಚಿ ಶಿವಪ್ರಸಾದ್, ರವಿ, ಸಿದ್ದಣ್ಣ, ಸುಧಾ ಮತ್ತಿತರರು ಹಾಜರಿದ್ದರು. Kumar, C T V news, Nanjangud.